ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ತೆಗಿರಲಾಕತ್ತ. ನಾವು ಮೈಕ್ದಾಗ ಶಿಸ್ತು ಕೇಳ್ತೀವಿ ಇಬ್ಬರದು ಅಂತೇಳಿ ಜೋಡ್ ಮೈಕ್ ತಂದ್ರೆ ಮತ್ತೆ ಹ್ಯಾಂಗೆ ಮಾಡಿ ಒಟ್ಟ ಕೊಡಲಿಲ್ಲ. ತೆಗಿಸ್ಬಿಟ್ಟು ಮೈಕ್ ತೆಗಿಸ್ಬಿಟ್ಟ. ದೇವ್ರ ಎಲ್ಲಿ ದನಿ ಬತ್ತು ಬತ್ತು ಉಲ್ಟಾ ದನಿ ಬಂದು ಬಿಡ್ತೆ ಎರಡು ಸಂದಿನಾಗ. ಇನ್ನು ಯಾನ್ ಮಾಡಿದ್ರು ನೀ ಹ್ಯಾನ್ ಹಕ್ಕ ಹೊಡ್ತಿ ಹೊಡಿ, ನೀನು ಹೊತ್ತು ಹೊಡ್ತಾನೆ ಇನ್ನೇನು ಹಠ ಆಗುದಿಲ್ಲ, ನೀನು ತಿಳಿದು ಹೋಗ್ಲೇ ನೀನು. ಮಂದಿ ಕೂಗು ಹೊಡಿತಿ ಮತ್ತೇನು. ಆ ಮುಳುಗ್ ಬೀಳಕತ್ತ ಮೈಕ್ ಹಚ್ಚಿರಿ, ಮೈಕ್ ಹಚ್ಚಿರಿ. ಬೆಳಗಿನ 3ಕ್ಕೆ ಮೈಕ್ ಹಚ್ಚಾನ ಮತ್ತೆ. ದನಿಗೆ ಒಳಗೆ ಬರ್ಲಕತ್ತ ಹಾಡ್ಲಕ್ಕ.
ಸಣ್ಣ ಆಗ್ತೈತ್ರಿ, ಮತ್ತ್ ಜೋರ್ಸ್ ಕೇಳಿಸ್ಬೇಕಲ್ರಿ. ಇಲ್ಲ.
ಹಂಗೆ ದೇವ್ರು ಭಾಳ ಎತ್ತಿ ಹಿಡ್ದಾನ್ರಿ ನನಗೆ.
ಇಲ್ಲ. ಬುಳ ಮತ್ತೆ.
ಶಾಂತಿ ಹೇಳೋದು. ಮಂಗಳಾರತಿ ಮಾಡಿದೆವು, ಮುಂಜಾನೆ ಚರಿಕೊಂಡು ಹೋಗಿ ಬಂದೆವು. ಅಲ್ಲೆಲ್ಲ ನಾಲ್ಕು ಮಂದಿ ಹಿರಿಯರು ಕೂಡಿ ಏನಂದ್ರು, ಹೊತ್ತೊಂಡತನ ತಮ್ಮ ನಿಮ್ಮ ಹಾಡ ನಾವು ಕೇಳಿಲ್ಲ, ನಾವು ಹೊಲ್ದಾಗ ಕಾವಲದೀವು. ಈಗ ನಿನ್ನೊಂದು ಪಾಳೆ, ನಿನ್ನೊಂದು ಪಾಳೆ ಇಬ್ಬರದು ಕೇಳ್ತೇವೆ. ಶಿಸ್ತು ಮಾಡಿ ನಿಮ್ಮನ್ನ ನ್ಯಾರಿ ಮಾಡಿಸ್ತೇವೆ. ಊಟ ಮಾಡಿಸಿ ನಿಮ್ಗೆ ರೊಕ್ಕ ಕೊಡ್ತೇವೆ, ಕಳಿಸ್ತೇವೆ. ಒಂದೊಂದು ಪಾಳೆ ಹಾಡ್ರಪ್ಪ ಅಂತಂದ ಅಂದ್ರೆ ನಾಲ್ಕು ಮಂದಿ ಹಿರಿಯರ.
ಹಾ, ಮತ್ತ್ ಆತ್, ಮತ್ ಮರ್ಯಾದೆ ಕೊಡಕತ್ರಿ.
ಕುಲ್ಕಣಿಗೆ ಅಂದ್ರೆ ಅವ ಡಂಬ್ರ ಹಾಟಿದ್ದಂಗ ಅವಂದ. ಅವ ಹೊತ್ತೊಂಟನು ಹಾಡವ, ಬರೋದು ಹಾಡವನ ಅವನಂಗೆ ಮಾಡಿದೆ ನಮ್ಮನ್ನ. ಮೊದಲು ನಮ್ಮ ರೊಕ್ಕ ಕೊಡು ಹೋಗ್ತೀವಿ ಅಂದಪ್ಪ ಅವ್ರಿಗೆ. ಅವ್ರು ನಾಲ್ಕು ಮಂದಿ ಹಿರಿಯರು ಏನು ಅನ್ಬೇಕ, ಇವ್ನ ರೊಕ್ಕ ಹಾಳದ ದಾಟ್ಸಿ ಒಯ್ದು ಕೊಡ್ರಿ, ಕೊಟ್ಟು ಬರ್ರಿ ರೊಕ್ಕ ಇವ್ನು ಅಂದ್ರು. ಶೌರವ್ನ ಹಳ್ಳ ದಾಟ್ಸಿ ಒಯ್ದು ರೊಕ್ಕ ಕೊಟ್ರೆ ನಾವೊಂದು ಸಂದ ಹಾಡ್ನಿ, ನಾವು ಹೋಗೋಣ. ಮತ್ತೆ 3000 ರೂಪಾಯಿ ಯಾರ್ಯಾರು ಶಿಸ್ತು ಊಟ, ಚಪಾತಿ, ಅನ್ನ, ಹಾಲ.
ಅದು ಹಿಂದಾಡೆ ಮಾತ್ರ ಒಂದು ಮರ್ಯಾದೆ ಅವ್ರು ಕೊಟ್ಟು ನೀವು ಹಾಡಿದ್ರಲ್ಲ, ಅದೊಂದು ದೊಡ್ಡ ಹೆಮ್ಮೆ ಅಂತ.
ಹಾ. ಎಲ್ಲ ಊಟ ಮಾಡಿಸಿ ರೊಕ್ಕ ಕೊಟ್ರು. ಬಂದು ನಾವು ಹಿಂದಿಗೆ ರೊಕ್ಕ ತೊಗೊಂಡು ಅಸಹ್ಯಾಗ ಹೋದ.
ಏನಾಯ್ತು?
ಹುಟ್ಟಿದ ಬನಮಿಗೆ ದಿಟ್ಟಸಿ ನೋಡಿದ್ರ ಸುಟ್ಟ ಬೂದಿಯಾಯ್ತು, ಸುಟ್ಟ ಬೂದಿಯಾಯ್ತು. ಕರಕಿ ಕಣಗಿಲ ಕಂಟಿ ಕುರಣ ಹತ್ತಿ ಭೂಮಿ ರಾಣ ಬೀತು. ಕರಕಿ ಕಣಗಿಲ ಕಂಟಿ ಕುರಣ ಹತ್ತಿ.
ಹುಟ್ಟಿದ ಬನಮಿಗೆ ಹುಟ್ಟಿದ ಬನಮಿಗೆ ದಿಟ್ಟಸಿ ನೋಡಿದ್ರ ಸುಟ್ಟ ಬೂದಿಯಾಯ್ತು, ಆಗಿಂದಾಗ ಸುಟ್ಟ ಬೂದಿಯಾಯ್ತು. ಕರಕಿ ಕಣಗಿಲ ಕಂಟಿ ಕುರಣ ಹತ್ತಿ ಭೂಮಿ ರಾಣ ಬೀತು. ಕರಕಿ ಕಣಗಿಲ ಕಂಟಿ ಕುರಣ ಹತ್ತಿ ಭೂಮಿ.